ಹಲಗಣಿ ಗ್ರಾಮದಲ್ಲಿ ಮಹಾಸ್ವಾದಿ ಶಿವಶರಣೆ ಹೇಮರೆಡ್ಡಿ ಮಲ್ಲಮ್ಮನವರ ಜಯಂತಿ ಆಚರಣೆ. ಬಿಜಾಪುರ ಜಿಲ್ಲೆಯ ಬಬಲೇಶ್ವರ ತಾಲೂಕಿನ ಹಲಗಣಿ ಗ್ರಾಮದಲ್ಲಿ ಸ್ಥಳೀಯ ಗ್ರಾಮ ಪಂಚಾಯಿತಿ ಸೇರಿದಂತೆ ಗ್ರಾಮದ ಸಂಘ ಸಂಸ್ಥೆಗಳಲ್ಲಿ ಹಾಗೂ ಗ್ರಾಮದ ಮಲ್ಲಮ್ಮ ವೃತ್ತದಲ್ಲಿ ಶಿವಶರಣೆ ಮಹಾಸ್ವಾದಿ ಹೇಮರೆಡ್ಡಿ ಮಲ್ಲಮ್ಮನವರ ಆರುನೂರ ಮೂರನೆಯ ಜಯಂತಿಯನ್ನು ಆಚರಿಸಲಾಯಿತು. ಈ ಸಂದರ್ಭದಲ್ಲಿ ಮಲ್ಲಮ್ಮನವರ ಭಾವಚಿತ್ರಕ್ಕೆ ಪೂಜೆ ಸಲ್ಲಿಸಿ ಮಾತನಾಡಿದ ಗ್ರಾಮದ ಪ್ರಮುಖರು, ಹೇಮರೆಡ್ಡಿ ಮಲ್ಲಮ್ಮನವರ ಆದರ್ಶವನ್ನು ಜೀವನದಲ್ಲಿ ಅಳವಡಿಸಿಕೊಂಡು ಸಾಗಿದರೆ ಬದುಕು ಸಾರ್ಥಕವಾಗುತ್ತದೆ ಎಂದು ಕರೆ ನೀಡಿದರು. ಭಾರತ ಮತ್ತು ಪಾಕಿಸ್ತಾನಕ್ಕೆ ಯುದ್ಧ ನಡೆಯುತ್ತಿರುವುದರಿಂದ ಈ ಬಾರಿ ಅತಿ ಸರಳವಾಗಿ ಜಯಂತಿಯನ್ನು ಆಚರಣೆ ಮಾಡಿದ್ದೆವು. ಈ ಯುದ್ಧದಲ್ಲಿ ಭಾರತಕ್ಕೆ ಜಯ ಸಿಕ್ಕು ದ್ರೋಹಿ ಪಾಕಿಸ್ತಾನಕ್ಕೆ ತಕ್ಕ ಶಿಕ್ಷೆ ಆಗಲಿ ಎಂದು ದೇವರಲ್ಲಿ ಪ್ರಾರ್ಥನೆ ಮಾಡಿದೆವು ಎಂದು ಸಮಾಜ ಸೇವಕರಾದ ಪ್ರಶಾಂತ ಗೌಡ ಬಿರಾದರ್ ಹೇಳಿದರು. ಪ್ರಮುಖರಾದ ನಾನಾಗೌಡ ಬಿರಾದರ್, ಬಸಪ್ಪ ಬಿರಾದರ್, ವಿಜು ಸಾವ್ಕಾರ್ ಲಕ್ಷಾನಟ್ಟಿ, ಬಂಗಾರಪ್ಪಗೌಡ ಬಿರಾದರ್, ವಿಶ್ವನಾಥ ಬಿರಾದರ್, ಭೀಮನಗೌಡ ಬಿರಾದರ್, ಅನಿಲ್ ಮೇಟಿ, ಅನಿಲ್ ಬಿರಾದರ್, ಸಂಪತ್ ಬಿರಾದರ್, ಶ್ರೀನಿವಾಸ ಲಕ್ಷಾನಟ್ಟಿ, ಅಂಚೆ ಅಧಿಕಾರಿ ನವೀನ್ ಮಠ್ ಸೇರಿದಂತೆ ಗ್ರಾಮದ ವಿವಿಧ ಪ್ರಮುಖರು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದರು. ಗ್ರಾಮ ಪಂಚಾಯತಿ ಅಧ್ಯಕ್ಷರು, ಉಪಾಧ್ಯಕ್ಷರು, ಸದಸ್ಯರು ಹಾಗೂ ಸರ್ವ ಸಿಬ್ಬಂದಿ ವರ್ಗದವರು ಮತ್ತು ಸಮಾಜ ಸೇವಕರು ಸೇರಿದಂತೆ ವಿವಿಧ ಗಣ್ಯಾತಿ ಗಣ್ಯರು ಉಪಸ್ಥಿತರಿದ್ದರು. ವರದಿ ಸುರೇಶ್ ಜಾಮಗೊಂಡ್, ಆರ್ ಡಿ ನ್ಯೂಸ್, ಬಬಲೇಶ್ವರ್.
ಹಾಗೂ ಆ, ಈ ರೀತಿ ಕಷ್ಟ ದೇಶ ಕಷ್ಟದಲ್ಲಿರುವಂಥ ಪರಿಸ್ಥಿತಿಯಲ್ಲಿ ನಾವು ಒಂದು ವಿಜೃಂಭಣೆ ಮಾಡುವುದು ಸರಿಯಲ್ಲ ಅನ್ನುವಂಥ ದೃಷ್ಟಿಯಿಂದ ಸರಳ ರೀತಿಯಾಗಿ ಆಚರಣೆ ಮಾಡುವಂಥದ್ದು ಎಲ್ಲರೂ ಹಿರಿಯರು ಹೇಳಿದಾಗ ಒಂದು ನಮ್ಮ ಸ- ಎಲ್ಲ ಸೈನಿಕರಿಗೆ ಆ ತಾಯಿ ಮಲ್ಲಮ್ಮ ಇನ್ನಷ್ಟು ಶಕ್ತಿ ಕೊಡಲಿ, ಪಾಪಿ ಪಾಕಿಸ್ತಾನವನ್ನು ಹೊಡೆದು ಹೊಡೆದೂಳಿ ಹೊಡೆದೂರಿಸಲು ಹೊಡೆದೂಳಿಸಲು ಇನ್ನಷ್ಟು ಶಕ್ತಿಯನ್ನು ಆ ತಾಯಿ ಮಲ್ಲಮ್ಮ ನಮ್ಮ ಸೈನಿಕರಿಗೆ ಕೊಡಬೇಕು ಕೊಡಲಿ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ತಿಳಿಸುತ್ತಾ, ಅದೇ ರೀತಿಯಾಗಿ ಹೇಮರೆಡ್ಡಿ ಮಲ್ಲಮ್ಮ ಆ, ಆ, ಹದಿನಾಲ್ಕನೇ ಶತಮಾನದ ಆ, ಒಂದು ಶಿವಶರಣೆಯಾಗಿ ಅನೇಕ ಆ, ಪ್ರವಚನ ಪ್ರವಚನ ಮೂಲಕ ಹಾಗೂ ಅನೇಕ ಪುಸ್ತಕ ಮೂಲಕ ಆ, ಮಲ್ಲಮ್ಮನ ಇತಿಹಾಸವನ್ನು ನಾವೆಲ್ಲ ಆ, ಓ- ಓದಿದ್ದೇವೆ. ಮಲ್ಲಮ್ಮನ ಈ ಮಲ್- ಮಲ್ಲಮ್ಮ ಮಲ್ಲಮ್ಮ ಇತಿಹಾಸವನ್ನು ಹ- ಹಾಕಿಕೊಟ್ಟಂತ ಮಾರ್ಗದರ್ಶನ ದರ್ಶನದಲ್ಲಿ ನಾವೆಲ್ಲ ಆ, ನಾಗರಿಕರು ಸದಾ ನಡಿಬೇಕು. ಆ, ಮಲ್ಲಮ್ಮಳು ಹೇಮ್ ತಾಯಿ ಸಾಕ್ಷಾತ್ ಆ, ಪರಮ ಆ, ಮಲ್ಲಯ್ಯನನ್ನು ಪ್ರತ್ಯಕ್ಷವಾಗಿ ಕಂಡಂತ ಶಿವಶರಣ ಹೇಮರೆಡ್ಡಿ ಮಲ್ಲಮ್ಮ. ಆ, ಒಂದು ಆ, ಈ ದೃಷ್ಟಾಂತವನ್ನು ಅನೇಕ ಕಡೆ ನಾವು ಇವತ್ತು ಆ, ಹೈದರಾಬಾದ್ನ ಮ- ಒಂದು ಆ, ಗ್ರಂಥಾಲಯದಲ್ಲಿ ಒಂದು ಪುಸ್ತಕದಲ್ಲಿ ದೊರೆತಂತ ವಿಷಯ ಏನಪ್ಪಾ ಅಂದ್ರ, ಆ, ಅವತ್ತಿನ ಕಾಲದಲ್ಲಿ ಶ್ರೀಶೈಲ ಆ, ಮಲ್ಲಯ್ಯನ ಬ- ಮ- ಬ- ದೇವಸ್ಥಾನ ಮೊದಲಿಗೆ ಯಾರು ಕಟ್ಟಿದ್ರಪ್ಪ ಅಂದ್ರೆ ಶಿವಶರಣ ಹೇಮರೆಡ್ಡಿ ಮಲ್ಲಮ್ಮ ಆ, ಮಲ್ಲಯ್ಯನ ದೇವಸ್ಥಾನವನ್ನು ನಿರ್ಮಾಣ ನಿರ್ಮಾಣ ಮಾಡಿದಳಂತ ಒಂದು ಹೈದರಾಬಾದ್ನ ಒಂದು ಪುಸ್ತಕದಲ್ಲಿ ದೊರ ದೊರೆತ ದೊರೆತಿದೆ. ಇದನ್ನು ಕೂಡ ನಾವು ಅರಿಬೇಕಾಗಿದೆ ಹಿಂದಾಳ. ತದನಂತರ ಅನೇಕರು ಆ, ಭಕ್ತರು ಅದನ್ನ ಮಲ್ಲಯ್ಯನ ಮ- ಶ್ರೀಶೈಲ ಮಲ್ಲಯ್ಯನ ಗುಡಿಯನ್ನು ಸ್ಥಾಪನೆ ಮಾಡಿರ್ಬೋದು. ಆದ ಈ ಕಾರಣದಾಗಿ ಈ ಕಾರಣಕ್ಕಾಗಿ ಆ, ಹೇಮರೆಡ್ಡಿ ಮಲ್ಲಮ್ಮನವನ್ನು ಮಲ್ಲಮ್ಮನ ಕೀರ್ತಿ ಇನ್ನೂ ಅನೇಕ ಇನ್ನೂ ಆ, ದೇಶದಲ್ಲಿ ವಿಸ್ತಾರಗೊಳ್ಳಲಿ, ಆ ಮಲ್ಲಮ್ಮನ ಆಚಾರ ವಿಚಾರಗಳು ನಮ್ಮಲ್ಲಿ ನಡ್ ಸದಾ ನಡಿ- ನಡೀತಾ ಬರಲಿ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ ಮ- ಮತ್ತೊಮ್ಮೆ ಹೇಮರೆಡ್ಡಿ ಮಲ್ಲಮ್ಮನ ಜಯಂತಿ ಶುಭಾಶಯಗಳಂತ ಹೇಳ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸ್ತೇನೆ.